Hi everyone, welcome back to my channel. Welcome back to another new video. ಇವತ್ತಿನ ವಿಡಿಯೋ ಒಳಗೆ ಮನೆ ಒಳಗೆ ಈಸಿಯಾಗಿ ಮೈಸೂರು ಬೋಂಡಾ ಹೆಂಗೆ ಮಾಡ್ಬೇಕಂತ ನೋಡೋಣ. ಫಸ್ಟು ಇದನ್ನು ಮಾಡೋಕೆ ಒಂದು ಮಿಕ್ಸಿಂಗ್ ಬೌಲ್ ತೊಗೋರಿ. ಅದ್ರ ಒಳಗೆ ಅರ್ಧ ಕಪ್ನಷ್ಟು ನಾನು ಮೊಸರು ಹಾಕ್ಕೊಂಡೇನಿ. ನೆಕ್ಸ್ಟ್ ಇದಕ್ಕೆ ಒಂದು ಕಾಲು ಕಪ್ನಷ್ಟು ನೀರು ಹಾಕ್ಕೊಂಡು, ಆಮೇಲೆ ಒಂದು ಸ್ಪೂನ್ನಷ್ಟು ಸಣ್ಣಗೆ ಹೆಚ್ಕೊಂಡಿರೋ ಕರಿಬೇವು, ಒಂದು ಅರ್ಧ ಸ್ಪೂನು ಶುಂಠಿ ಪೇಸ್ಟ್, ಆಮೇಲೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಹಸಿ ಕೊಬ್ಬರಿ ಹಾಕೇನಿ. ಆಮೇಲೆ ಒಂದು ಅರ್ಧ ಸ್ಪೂನ್ ಸಕ್ಕರೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೊರಿ. ಈಗ ಇದಕ್ಕೆ ಒಂದೂವರೆ ಕಪ್ನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳತ್ತೀನಿ. ಆಮೇಲೆ ಒಂದು ಸ್ಪೂನು ಎಣ್ಣೆ ಹಾಕ್ಕೊಳತ್ತೀನಿ. ಹಾಕ್ಕೊಂಡು ಮೊಸರನ್ನ ಹಿಟ್ಟನ್ನ ಚೆಂದಾಗೆ ಕೈಯಿಂದ ಕಲಿಸ್ಕೊರಿ. Mysore bonda is a best evening snacks. Next ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಹಿಟ್ಟನ್ನ ಕಲಸ್ಕೊರಿ. ನಮ್ಗೆ ಯಾವ ರೀತಿ ಬಜ್ಜಿ ಹಿಟ್ಟು ಥರ ಆಗೋವರೆಗೂ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟನ್ನ ಇವಾಗ ಕಲಸ್ಕೊಂಡು ರೆಡಿ ಮಾಡೇವಿ. ಈ ರೀತಿ ಕೈಯಿಂದ ಒಂದು ಸ್ವಲ್ಪ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಬೋಂಡಾ ಸಾಫ್ಟಾಗಿ ಬರ್ತಾವೆ. ಇವಾಗ ಇದಕ್ಕೆ ಒಂದು ಕಾಲು ಸ್ಪೂನ್ನಷ್ಟು ಬೇಕಿಂಗ್ ಸೋಡಾ ಹಾಕೇನಿ. ಬೇಕಿಂಗ್ ಸೋಡಾ ಹಾಕೋದ್ರಿಂದ ಒಳಗಡೆ ಸಾಫ್ಟ್ ಆಮೇಲೆ ಫ್ಲಫಿ ಆಗ್ತಾವೆ ಬೋಂಡಾ. ಸೋಡಾ ಹಾಕಿದ ಮೇಲೆ ಈ ಥರ ಐದು ನಿಮಿಷ ಇದನ್ನು ಕರೆಕ್ಟಾಗಿ ಬೀಟ್ ಮಾಡ್ಕೊರಿ ಹಿಟ್ಟನ್ನ. ಎಷ್ಟು ನಾವು ಬೀಟ್ ಮಾಡ್ತೀವಿ ಅಷ್ಟು ಹಿಟ್ಟು ಏರಿ ಆಗ್ತೈತಿ. ಇವಾಗ ಇದು ರೆಡಿ ಆಗೈತಿ. ಈ ಹಿಟ್ಟನ್ನ ಇವಾಗ ಕ್ಲೋಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ರೆಸ್ಟ್ ಮಾಡೋಕೆ ಸೈಡ್ ಎತ್ತಿಡ್ರಿ. ಇಪ್ಪತ್ತು ನಿಮಿಷ ಆದಮೇಲೆ ಎಣ್ಣೆನ ಕಾಯಾಕಿಟ್ಟು ಕೈನ ಹಸಿ ಮಾಡಿಕೊಂಡು ಈ ರೀತಿ ರೌಂಡ್ ಶೇಪ್ ಒಳಗೆ ಬೋಂಡಾನ ಕಾಯ್ದಿದ್ದ ಎಣ್ಣೆ ಒಳಗೆ ಹಾಕ್ರಿ. ಫ್ಲೇಮು ಜಾಸ್ತಿ ಹೈ ಇರೋದು ಬೇಡ, ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡಿರಿ. ಇಲ್ಲಾಂದ್ರೆ ಹೊರಗಡೆಯಿಂದ ಜಲ್ದಿ ಫ್ರೈ ಆಗ್ತಾವ, ಒಳಗಡೆ ಹಸಿ ಉಳಿತೈತಿ. ಈ ಥರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಬೋಂಡಾನ ಹಾಕೋರಿ. ಒಂದೆರಡು ನಿಮಿಷ ಫ್ರೈ ಮಾಡಿದ್ಮೇಲೆ ಇದನ್ನ ಕೈ ಆಡಿಸಿ ಎಲ್ಲ ಕಡೆ ಈವನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿರಿ.
ಇವಾಗ bonda ಆಲ್ಮೋಸ್ಟ್ ರೆಡಿ ಆಗ್ಯಾವ. ಈಗ ಇದನ್ನು ಹೊರಗೆ ತಕ್ಕೊಂಡು ಬಿಸಿ ಇದ್ದಾಗನ ಸರ್ವ್ ಮಾಡಿರಿ. ಇದನ್ನ ಕೊಕೊನಟ್ ಚಟ್ನಿ ಜೊತೆ ನೀವು ಸರ್ವ್ ಮಾಡಿದ್ರೆ ಟೇಸ್ಟ್ ಮಸ್ತ್ ಇರ್ತೈತಿ. Thank you so much for watching the video. Please do like, share and subscribe to the channel.